ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷ ಅಂದ್ರೆ, ನೋಡಿ ಸ್ನೇಹಿತರೆ, ಗದ್ದ ಬಾವು ಬಂದ ಕುರಿಗಳಿಗೆ ಯಾವ ಔಷಧಿ ಮಾಡಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ವಿಡಿಯೋ ಕೊನೆವರೆಗೂ ನೋಡಿರಿ ಸ್ನೇಹಿತರೆ. ಗದ್ದ ಎಳೆ ಬಿದ್ದ ಸ್ನೇಹಿತರೆ, ಇದಕ್ಕೆ ಯಾವ ಔಷಧ ಮಾಡ್ಬೇಕಪ್ಪ ಅಂದ್ರೆ ಹೇಳ್ತೀನಿ ನಿಮ್ಗೆ ಔಷಧ ಬಗ್ಗೆ ಮಾಹಿತಿ. ಇದಕ್ಕೆ ನೋಡಿ ಸ್ನೇಹಿತರೆ, ಇಲ್ಲಾಂದ್ರೆ ಬರಿ ಹಾಕ್ಬೇಕು, ಇಲ್ಲ ನ್ಯೂ ಜೆಂಡ ಪ್ಲಸ್ ಅಂತಂದೇಳಿ ಔಷಧ ಸಿಗುತ್ತೆ ಸ್ನೇಹಿತರೆ, ಅದನ್ನು ತಗೊಂಬಂದು ಹಾಕ್ಬೇಕು ಹೊಟ್ಟೆಗೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ನಾನು. ನೋಡಿರಿ ಕುರಿ, ನೋಡಿರಿ ಕುರಿ ಹಿಂಗೆ ಇಷ್ಟೊತ್ತಾದ್ರಲ್ಲಿ ಗದ್ದ ಬಾಯ್ಕೊಂಡು ಬೇಗ ಆದ್ರಲ್ಲಿ ಈ ಥರ ನಿಂತ್ಕೊಂಬಿಡುತ್ತೆ ಸ್ನೇಹಿತರೆ. ನೋಡಿರಿ ಗದ್ದ ಯಾವ ನಮೂನಿ ಎಳಿಬೇಕು ನೋಡಿರಿ ಕುರಿದು. ನೋಡಿರಿ ಕಾಣುತ್ತೆ. ಇದಕ್ಕೆ ಬರೀ ಹಾಕ್ಬೇಕು ಸ್ನೇಹಿತರೆ, 3 ಹತ್ತಿಲ್ಲ ಐತಾರ ಆಗಲಿ ಬೇಸ್ತಾರ ದಿನ ಹಾಕ್ಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ಮೆಡಿಕಲ್ನಾಗ ಹೋಗಿ ನ್ಯೂ ಜೆಂಡ ಪ್ಲಸ್ ಅಂತಂದೇಳಿ ಎಣ್ಣೆ ಸಿಗುತ್ತೆ, ಅದನ್ನು ತಂದು ಹಾಕ್ಬೇಕು ಸ್ನೇಹಿತರೆ. ಇಲ್ಲಾಂದ್ರೆ ಕುರಿ ಉಳಿಯೋದು. ನೋಡಿರಿ ಕುರಿ ನೋಡ್ರಿ ಹೆಂಗೈತೆ ನೋಡ್ರಿ. ಕುರಿ ಎಲ್ಲ ಹುಷಾರೈತಿ ರೀ. ಒಟ್ಟು ಗದ್ದ ಬಾಯ್ಕೆಂದು ಹಿಂಗೆ ಕಾರಣ ಏನಂದ್ರೆ ಸ್ನೇಹಿತರೆ, ಕುರಿ ತಲೆಯಾಗ ಹುಳ ಹೊಕ್ಕಂದು ಮೇಯ್ತಿರ್ ಸ್ನೇಹಿತರೆ. ಇಲ್ಲಾಂದ್ರೆ ಹೊಲಕ್ಕೆ ಎದೆ ಹೊಡೆದಿರ್ತೈತಿ ಇದು. ನೋಡ್ರಿ ಕುರಿ ಏನೇನಾಗಿಲ್ಲ, ಕುರಿ ಬೇಸೈತಿ. ಆ ನಮೂನಿ ಗದ್ದ ಬೈಕೆ ನಿಂದಿರ್ತೈತಿ ಸ್ನೇಹಿತರೆ. ನೋಡಿರಿ ಹೊಲಕ್ಕೆ ಎದೆ ಹೊಡೆದನ ಇರ್ಬೋದು, ಇಲ್ಲಾಂದ್ರೆ ತಲೆಗೆ ಒಂದು ಮೆದುಳಾಗ ಒಂದು ಹುಳ ಮೇಯ್ತಿರ್ ಸ್ನೇಹಿತರೆ. ಇಷ್ಟೊತ್ತಾದ್ರಲ್ಲಿ ಬೇಗ ಆದ 4 ಗಂಟೆ ಆದಾಗಲಿದ್ದ ಮೇಯಕ್ಕೆ ಚಾಲು ಮಾಡ್ತದೆ. ಔಷಧ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ, ವಿಡಿಯೋ ಕೊನೆವರೆಗೂ ನೋಡಿರಿ. ಒಂದು ಹೆಟಿಗೆ ಅದಕ್ಕೆ ಗದ್ದ ಬಾಯಿಗೆ ಒಂದು ಹೆಟಿಗೆ ಎಣ್ಣೆ ಹಾಕಿತ್ತಂದ್ರೆ 3 ದಿನದಾಗ ಕಂಟ್ರೋಲ್ ಆಗುತ್ತೆ ಸ್ನೇಹಿತರೆ ಅದು. ಆ ಎಣ್ಣೆ ಬಗ್ಗೆ ತೋರಿಸ್ತೀನಿ ನಿಮ್ಗೆ ಕೊನೆಗೆ. ನಮಸ್ಕಾರ ಸ್ನೇಹಿತರೆ, Unique agritech YouTube ಚಾನಲ್ಗೆ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದರೆ, ಗದ್ದಬಾವು ಕುರಿಗಳಿಗೆ 100% ಔಷಧಿ ಇದೆ. ಗದ್ದಬಾವು ರೋಗ ಅಂದರೆ ಭಾಳ ಕೆಟ್ಟ ಅದ ನನ್ನ ಪ್ರಕಾರ. ಯಾಕೆ ಕೆಟ್ಟಪ್ಪ ಅಂತಂದ್ರೆ, ನಾವು ಅಗದಿ ಸಣ್ಣರಿದ್ದಾಗ 2015ರಾಗ ನಮ್ಮ ಕುರಿಗೆ ಗದ್ದಬಾವು ಬಂತು ಸ್ನೇಹಿತರೆ. ಗದ್ದಬಾವು ಬಂದು ಒಂದು 4-5 ಕುರಿ ಲಾಸ್ ಆಗಿದ್ದು ನಮ್ಮ ಕುರಿ. ಅವಾಗ ಎಷ್ಟು ಔಷಧಿ ಬಗ್ಗೆ ಮಾಹಿತಿ ಇರಲಿಲ್ಲ ನಮ್ಮ ಮನ್ಯಾಗ ನಮ್ಮ ಅಪ್ಪರಿಗೆ. ಈಗ ಎಲ್ಲ ಗೊತ್ತೈತೆ ನಮ್ಗೆ. ಅವಾಗ ನಮ್ಮ ಅಪ್ಪರಿಗೆ ಆಗಲಿ ನಮಗಾಗಲಿ ಅಗದಿ ಸಣ್ಣವ್ರಿದ್ವಿ, ನಮ್ಗೆ ಅವಾಗ ಗೊತ್ತಿದ್ದಿಲ್ಲ ಔಷಧಿ ಬಗ್ಗೆ. ಅವಾಗಿನ ಕಾಲದಾಗ ಗದ್ದಬಾವು ಬಂದು ಕುರಿ ಭಾಳ ಕಳ್ಕೊಂಡಿವಿ ಸ್ನೇಹಿತರೆ ನಾವು. ಹೆಂಗೆ ಯೂಸ್ ಮಾಡೋದು ಅನ್ನೋದು ಗೊತ್ತೇ ಇದ್ದಿಲ್ಲ ಎಣ್ಣೆ ಬಗ್ಗೆ ನಮಗೆ ಮಾಹಿತಿ. ಗದ್ದಬಾವಿಗೆ ಔಷಧಿ ಕೊಡಿ ಅಂದ್ರೆ ಯಾವ್ದಾರ ಒಂದು ಬೇರೆ ಎಣ್ಣೆ ಕೊಡ್ತಾರೆ ಔಷಧ ಅಂಗಡಿಯವರು. ನಾವು ಹೋಗಿ ಕೇಳಿದ್ರೆ ಇಂಥ ಎಣ್ಣೆ ಕೊಡ್ತೇ ಇದ್ದಿಲ್ಲ. ಈಗ ಈಗ ಎಲ್ಲ ಕಡೆಯಿಂದ ನೋಡ್ಕೊಂಡು ನಾವು ಕಲ್ಕೊಂಡಿದ್ದೀವಿ. ನಾವು ಕಲ್ಕೊಂಡು ನಿಮ್ಮಂಥವ್ರಿಗೆ ಒಳ್ಳೇದಾಗಲಿ ಅಂತಂದೇಳಿ ವಿಡಿಯೋ ಮಾಡ್ತಾ ಇದ್ದೀವಿ. ಅವತ್ತಿನ ದಿನಮಾನ ಒಳಗೆ ನೀಲವರ್ಣ, ಪೈನಪಾರಕ್ಕು ಇಂಥವು ಹಾಕ್ತಿದ್ವಿ ನಾವು ಬರೀ. ಇಂಥವು ಯಾವ ರೋಗ ಬಂತಂದ್ರೆ ಅದಕ್ಕೆ ಯಾವ ಔಷಧ ಹಾಕ್ಬೇಕು ಅನ್ನೋದು ಮಾಹಿತಿ ಇದ್ದಿಲ್ಲ ಸ್ನೇಹಿತರೆ ನಮ್ಗೆ. ಆ ರೋಗ ಬಂದು ಕುರಿ ಕಳ್ಕೊಳೋದು ನೋವು ಮಾತ್ರ ನಮ್ಮ ಮನಸ್ಸಿನಾಗ ಇನ್ನೂ ಹಿಂಗೆ ಹಂಗೈತಿ. ಅಷ್ಟು ಕೆಟ್ಟ ರೋಗ ನಮ್ಮ ಕುರಿ ಒಳಗೆ ಗದ್ದಬಾಯಿ ರೋಗಿನೂ ಇದ್ದವು. ಅವ್ನು ದಿನ ಗದ್ದ ಬಾಯ್ಕ್ಯಂದು ಹೊಳ್ಳಿ ಆ ಗದ್ದಬಾವು ಮತ್ತೆ ನನಗಿರೋ ನೆನಪಿರೋ ಪ್ರಕಾರ ಯಾವಾಗ ಬಂತಪ್ಪ ಅಂದ್ರೆ 2021ರಾಗ ಹೊಳ್ಳಿ ಬಂದೈತೆ ಸ್ನೇಹಿತರೆ ಅದು ಗದ್ದಬಾವು. 2021ರಾಗ ಮತ್ತೆ ನಮ್ಮ ಕುರಿಗೆ 4-5 ಕುರಿಗೆ ಮತ್ತೆ ಹೊಳ್ಳಿ ಗದ್ದಬಾವು ಬಂತು ಸ್ನೇಹಿತರೆ. ಆಮೇಲೆ ಮುಂಜಾನೆ ಹೊತ್ತು ನೋಡಿ ಸ್ನೇಹಿತರೆ, ಕುರಿ ಆರಾಮ ಇರ್ತದ್ದು. 3 ಗಂಟೆಲಿದ್ದ ಸ್ನೇಹಿತರೆ ಕುರಿ ಗದ್ದ ಬಾತ್ ಬಿಡೋದು. ಗದ್ದ ಬಾತ್ ಗೊಡ್ರ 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 ಒಂದು ನಮೂನಿ, ಒಂದು ನಮೂನಿ ಉಸಿರಾಡಕ್ಕೆ ತೊಂದರೆ ಆಗುತ್ತೆ ಸ್ನೇಹಿತರೆ ಕುರಿಗಳಿಗೆ. ಆ ಥರ ಆಗ್ತಿತ್ತು. ಕುರಿ ಬರ್ತಾ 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 ನಿಶಕ್ತಿ ಆಗಿ ಎಲ್ಲ ವೀಕ್ ಆಗಿ ಹೋಗುತ್ತೆ ಸ್ನೇಹಿತರೆ ಕುರಿ. ಈ ರೀತಿ ಮಾಡ್ತಿದ್ದು ಸ್ನೇಹಿತರೆ. ಬೇರೆ ಬೇರೆ ಔಷಧಿ ತಂದು ಹಾಕಿದ್ರೆ ಏನು ಮಾಡಿದ್ರೆ ಕೆಲಸ ಆಗಲ್ಲ. ಆಮೇಲೆ ಮತ್ತೆ ಹೋಗಿ ಕನಕಗಿರಿ ಭುವನೇಶ್ವರ ಮೆಡಿಕಲ್ನಾಗ ಒಂದು ಔಷಧಿ ಕೊಟ್ಟರು. ಆ ಔಷಧಿಯಿಂದ ನಮ್ಮ ಕುರಿ ಆರಾಮಾದವು. ಕುರಿ ಆರಾಮಾಗಿ ಮತ್ತೆ ಅದ ಕುರಿಗೆ ಮತ್ತೆ ಒಳ್ಳೆ ಒಂದು ಕುರಿ ಮತ್ತೆ ಹೊಳ್ಳಿ ಗದ್ದ ಬಾವು ಬಂದಿತ್ತು ಸ್ನೇಹಿತರೆ. ಮತ್ತೆ ಹೊಳ್ಳಿ ಗದ್ದ ಬಾವು ಬಂದಾಗ ಇದೇ ಎಣ್ಣೆನ ಮತ್ತೆ ಹೊಳ್ಳಿ ರಿಪೀಟ್ ಮಾಡಿದ್ವಿ ನಾವು. ರಿಪೀಟ್ ಮಾಡಿದಾಗ ಮತ್ತೆ ಆರಾಮಾದ ಕುರಿ ಅದು. ಗುಳಿಗೆ ಮತ್ತು ಮೆಡಿಸಿನ್ ಕೊಟ್ಟಿದ್ದರು, ಟ್ಯೂಬ್ ಕೊಟ್ಟಿದ್ರು, ಅವು ಇಂಜೆಕ್ಷನ್ ಮಾಡಿದ್ವಿ ಅದನ್ನು. ಆನಂತರ ಎಣ್ಣೆನ ಹಾಕಿದ್ವಿ. ಈ ವಿಡಿಯೋ ಉದ್ದೇಶ ಏನಪ್ಪ ಅಂದ್ರೆ, ಯಾರಿಗಾರಾಗಲಿ ಗದ್ದ ಬಾವು ಬಂದು ಕುರಿಗಳಿಗೆ ಯೂಸ್ ಆಗುತ್ತೆ ಅನ್ನೋದು. ಯಾರ ಗದ್ದ ಬಾವು ಬಂದು ಹೋಗಿ ಔಷಧ ಅಂಗಡಿಯಾಗ ಕೇಳಿದ್ರೆ ಬೇರೆ ಬೇರೆ ಔಷಧಿ ಕೊಡ್ತಾರೆ. ಅದೇ ಥರ ಈ ಎಣ್ಣೆ ಡಬ್ಬಿಯನ್ನು ಫೋಟೋ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಹೋಗಿ ಅಲ್ಲಿ ತೋರಿಸ್ರಿ, ಕೊಡ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಇದು ಗದ್ದಬಾವಿ ಎಣ್ಣೆ ಒಂದು ನಂಬರ್ ರಿಸಲ್ಟ್ ಇದೆ. ಇದು ಎಣ್ಣೆ ವಿಡಿಯೋದ ಮುಖಾಂತರ ಇದನ್ನ ತಿಳಿಸ್ತೀನಿ ಇದ್ರ ಬಗ್ಗೆ. ನೋಡ್ರಿ, ಇದು ನ್ಯೂ ಜೆಂಡ ಪ್ಲಸ್ ಅಂತಂದೇಳಿ ಇಲ್ಲಿ ಐತಿ ನೋಡ್ರಿ. ನ್ಯೂ ಜೆಡ ಪ್ಲಸ್ ಅಂತಂದೇಳಿ ಐತಿ. ನ್ಯೂ ಜೆಂಡ ಪ್ಲಸ್ ಒಳ್ಳೆ ಪವರ್ ಇರೋ ಔಷಧಿ ಇದು. ಭುವನೇಶ್ವರ ಮೆಡಿಕಲ್ನಾಗೂ ಹೇಳಿದ್ದಾರೆ, ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತಲೇ ಹೇಳಿದ್ದಾರೆ. ಕನಕಗಿರಿ ಭುವನೇಶ್ವರ ಮೆಡಿಕಲ್ಗೆ ಹೋರಿ, ನಂಬರ್ ಹಾಕಿರ್ತು, ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಿರಿ. ಯಾವ ಕಂಪ್ನಿದಪ್ಪ ಅಂದ್ರೆ ಇಂಟಾಸ್ ಕಂಪ್ನಿ ಅಂತಾರೆ. ಮತ್ತು ಬೇರೆ ಬೇರೆ ಏನಾರ ತಂದಿರಿ ನೀವು ಹೋಗಿ. ಇಂಟಾಸ್ ಕಂಪ್ನಿ ನೋಡ್ರಿ, ಇದು ಇಲ್ಲಿ ಐತಿ ನೋಡ್ರಿ ಕಂಪ್ನಿ ಹೆಸರು ನ್ಯೂ ಜೆಂಡ ಪ್ಲಸ್ ಅಂತಂದೇಳಿ ಇಲ್ಲಿ ಐತಿ ನೋಡಿ ಸ್ನೇಹಿತರೆ. ನಾವು ಯೂಸ್ ಮಾಡಿದ್ದೀವಿ, ಎಣ್ಣೆ ಸೂಪರ್ ಇದೆ ಇದು. ನೋಡ್ರಿ, ರೇಟ್ 1175 ರೂಪಾಯಿ ಐತಿ. ಗದ್ದ ಬಾವು ಬಂದ ಕುರಿಗಳಿಗೆ ತಂದು ಹಾಕ್ರಿ. ನೋಡ್ರಿ ಯಾವ ಥರ ಐತಿ. ಗದ್ದ ಬಾವು ಬಂದು ಕುರಿ ಆರಾಮಾಗೈತಿ. ಆ ಕುರಿನ ತೋರಿಸ್ತೀನಿ ನಿಮ್ಗೆ. ಇವಿ ಹಾಕಿವಿ, 3 ದಿನದಾಗ ಅಳವಾರ ಆಗುತ್ತಂತ ಹೇಳ್ಯಾರ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಬರ್ತಿರ್ತಾವೆ. ನಮಸ್ಕಾರ ಸ್ನೇಹಿತರೆ.